ವೀಕ್ಷಕರ ನಮಸ್ತೆ, ಬಿ ಎನ್ ಟಿವಿ ಕನ್ನಡಗೆ ಸ್ವಾಗತ. ಮನೆಯ ತುಂಬ ನಾಯಿಗಳ ಜೊತೆ ದಿಕ್ಕು ತಪ್ಪಿಸುವ ನರಿಗಳನ್ನು ಕೂಡ ಸಾಕಿದ್ರಿಂದಲೇ Darshan ಕಳೆದ ವರ್ಷ ಅಕ್ಷರಶಃ ನರಕ ಯಾತನೆಯನ್ನ ಅನುಭವಿಸಿದರು ಎನ್ನುವುದು ಅನೇಕರ ಅಭಿಪ್ರಾಯ. ಕಳೆದ ವರ್ಷ Darshan ಕಂಬಿ ಹಿಂದೆ ಇದ್ರಲ್ಲ, ಆಗ ನವರಸ ನಾಯಕ ಜಗ್ಗೇಶ್ ಸೇರಿ ಅನೇಕರು ಈ ಮಾತನ್ನ ಒಪ್ಪಿಕೊಂಡಿದ್ರು. ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಎಂಬ ಮಾತು ದರ್ಶನ್ಗೆ ಅನ್ವಯವಾಗುತ್ತದೆ. ಯಾಕೆಂದ್ರೆ ಸಾರಥಿ ನಂತರ Darshan ಯಾವತ್ತೂ ಸಜ್ಜನರ ಸಹವಾಸವನ್ನ ಮಾಡಲೇ ಇಲ್ಲ. ಮಾಡಿದ್ದರೆ ಈ ದಯನೀಯ ಸ್ಥಿತಿಯಲ್ಲಿ ಖಂಡಿತವಾಗಿಯೂ ಇರುತ್ತಿರಲಿಲ್ಲ ಎಂದು ಹೇಳಿದ್ರು. Darshan ಪತ್ನಿ vijayalakshmi ಅವರಲ್ಲಿ ಕೂಡ ಇದೇ ಅಭಿಪ್ರಾಯ ಇತ್ತು ಅನ್ಸುತ್ತೆ. ಇದಕ್ಕೆ ಕೈಗನ್ನಡಿ ಎನ್ನುವಂತೆ ತನ್ನ ಪತಿಯ ಸುತ್ತಮುತ್ತ ಇದ್ದವರನ್ನೆಲ್ಲ vijayalakshmi ಮನೆಗೆ ಕಳುಹಿಸಿದ್ದಾರೆ ಎಂದು ನಿನ್ನೆಯಿಂದಲೂ ಕೂಡ ಸುದ್ದಿ ಸಖತ್ ಹಲ್ಚಲ್ ಎಬ್ಬಿಸಿದೆ. ಅನೇಕ ಮಾಧ್ಯಮಗಳಲ್ಲಿ ಕೂಡ ಈ ಕುರಿತು ಸುದ್ದಿಯನ್ನ ಪ್ರಸಾರ ಮಾಡಲಾಗಿತ್ತು. ಈ ಸುದ್ದಿ ಎಲ್ಲೆಡೆ ಸಂಚಲನವನ್ನೇ ಸೃಷ್ಟಿಸ್ತಾ ಇದೆ. ಆ ಪ್ರಕಾರ Darshan ಸುತ್ತಮುತ್ತ vijayalakshmi ಅಷ್ಟ ದಿಗ್ಬಂಧನವನ್ನೇ ಹಾಕಿದ್ದಾರೆ. ಆರಂಭಿಕ ಹಂತವಾಗಿ Darshan ಅವರ ಕಾರ್ ಡ್ರೈವರ್ ಲಕ್ಷ್ಮಣ್ ಮತ್ತು ಮ್ಯಾನೇಜರ್ ನಾಗರಾಜುಗೆ ಮನೆ ಕಡೆ ದಾರಿಯನ್ನ vijayalakshmi ತೋರಿಸಿದ್ದಾರೆ. ಇವರಿಬ್ಬರ ವಿಚಾರದಲ್ಲಿ vijayalakshmi darshan ಈ ನಿರ್ಧಾರಕ್ಕೆ ಬರಲು ರೇಣುಕಾಸ್ವಾಮಿ ಪ್ರಕರಣವೇ ಕಾರಣ. ಯಾಕೆಂದ್ರೆ ಇವರಿಬ್ಬರೂ ಕೂಡ ತಮ್ಮ ಒಡೆಯನ ಜೊತೆ ಪರಪ್ಪನ ಅಗ್ರಹಾರದ ದರ್ಶನಕ್ಕೆ ಕಳೆದ ವರ್ಷ ತೆರಳಿದ್ರು. ಈ ಹಿನ್ನೆಲೆ ವಕೀಲರು ಇವರಿಬ್ಬರಿಂದ ದೂರ ಇರುವ ಸಲಹೆಯನ್ನು Darshan ಅವರಿಗೆ ಹೇಳಿದ್ದಾರೆ. ಈ ಕಾರಣಕ್ಕೆ ಮುಲಾಜಿಲ್ಲದೆ vijayalakshmi ಇಬ್ಬರನ್ನು ಕೆಲಸದಿಂದ ತೆಗೆದು ಹಾಕಿದ್ದಾರೆ. ಕೇವಲ ಇವರಿಬ್ಬರು ಮಾತ್ರ ಅಲ್ಲ, ನಡೆಯಬಾರದ ದುರಂತ ನಡೆಯುವ ಮುನ್ನ Darshan ಸುತ್ತಮುತ್ತ ಇದ್ದ ಮನೆ ಕೆಲಸದ ಹುಡುಗರಿಗೂ ಕೂಡ vijayalakshmi ಗೇಟ್ ಪಾಸ್ ನೀಡಿದ್ದಾರೆ ಎನ್ನಲಾಗ್ತಾ ಇದೆ. ಸದ್ಯ Darshan ಅವರ ದಿನಚರಿಯನ್ನು ಬರೆಯಲು ಮ್ಯಾನೇಜರ್ ಇಲ್ಲ. ಅವರ ಚಿತ್ರಗಳ ಚಿತ್ರೀಕರಣ ಮತ್ತು ಚಿತ್ರಕ್ಕೆ ಸಂಬಂಧಿಸಿದ ಕೆಲಸ ಶುರುವಾಗುವವರೆಗೆ Darshan ಅವರಿಗೆ ಮ್ಯಾನೇಜರ್ ಇರಲ್ಲ. ಎಲ್ಲ ಜವಾಬ್ದಾರಿಯನ್ನು ಕೂಡ vijayalakshmi ಅವರೇ ನೋಡಿಕೊಳ್ತಿದ್ದಾರೆ. ಅತ್ತಿಗೆಯ ಜೊತೆ ನಾನು ಇದ್ದೇನೆ, ಸಿನಿಮಾ ಕೆಲಸಗಳು ಶುರುವಾದ ಮೇಲೆ ಎಲ್ಲರೂ ಬರ್ತಾರೆ ಎಂದು Darshan ಸಹೋದರ ದಿನಕರ್ ತೂಗುದೀಪ್ ಮಾಹಿತಿ ನೀಡಿರುವುದಾಗಿ ತಿಳಿದು ಬಂದಿದೆ. ಒಟ್ನಲ್ಲಿ ಸದ್ಯ Darshan ಅವರ ಮೇಲೆ ಅವರ ಪತ್ನಿ vijayalakshmi ಹದ್ದಿನ ಕಣ್ಣಿಟ್ಟಿದ್ದಾರೆ. Darshan ಬದುಕು ಮತ್ತು ದಿನಚರಿ ಸಂಪೂರ್ಣವಾಗಿ ಬದಲಾಗಿದೆ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಇನ್ಮುಂದೆ ಸುಖ ಸುಮ್ಮನೆ Darshan ಎಲ್ಲರಿಗೂ ಸಿಗಲ್ಲ. Darshan ಅವರನ್ನ ಭೇಟಿ ಮಾಡಬೇಕು ಅಂದ್ರೆ vijayalakshmi ಅಥವಾ ದಿನಕರ್ ಅವರ ಮುಖಾಂತರವೇ ಹೋಗಬೇಕು ಎಂಬ ಮಾತು ಕೂಡ ಆರ್ ಆರ್ ನಗರದ ಸುತ್ತಮುತ್ತ ಗುಲ್ಲಾಗಿದೆ.